ಇವತ್ತೊಂದ್ರಿ ಫಸ್ಟ್ ಕ್ಲಾಸ್ ಉಪ್ಪಿಟ್ಟು ಮಾಡೀವ್ರಿ. ಉಪ್ಪಿಟ್ಟ ರವದಂತೂ ಅಲ್ಲ ಅಲ್ರಿ ಅದು. ನಾವು ಉಪ್ಪಿಟ್ಟ ಎದ್ರದ್ ಮಾಡಿದ್ವಿ ಅನ್ನೋದು ಇಲ್ಲೇ ನೋಡ್ಕೊಂಬರ್ನ್ ಬರ್ರಿ. ಈಗ ನೋಡ್ರಿ, ಇಲ್ಲೇ ಗ್ಯಾಸ್ ಮೇಲೆ ಒಂದ ಕಡಾವ್ಗೆ ಇಟ್ಟಿವ್ರಿ. ಇದು ಏನತ್ತೀರಿ, ಇದು ಗೋಧಿ ಹಿಟ್ಟೈತ್ರಿ. ಇದು ಒಂದ್ ಕಪ್ಪ. ನಾವು ಇವತ್ತ ಗೋಧಿ ಹಿಟ್ಟಿಲೆ ಉಪ್ಪಿಟ್ಟು ಹೆಂಗ್ ಮಾಡೋದು ಅನ್ನೋದು ಮಾಡಿ ತೋರ್ಸಿವ್ರಿ. ಇಲ್ಲಿ ನೋಡ್ರಿ, ಒಂದ್ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ ಅದಕ್ಕ. ಹಿಟ್ಟಿಗೆ ಉರಿ ಏನೈತಿ ಅಗ್ದಿ ಸ್ಲೋ ಇಟ್ಟನ ಅಗ್ದಿ ಕೆಂಪಾಗುವರೆಗೂ ಹುರ್ಕೋಬೇಕ್ರಿ ಇದನ್ನ ಹಿಟ್ಟ. ಉಪ್ಪಿಟ್ಟು ಆಗೈತಿ, ಉಪ್ಪಿಟ್ರಿ ಭಾರಿ ಬೆಸ್ಟ್ ಆಗೈತಿ ನೋಡ್ರಿ. ಈಗ ಈ ರೀತಿ ಕೈ ಬಿಡ್ಲಾರ್ದ ಹುರ್ಕೋತ ಹೋಗ್ಬೇಕ್ರಿ. ಕಲರ್ ಹೆಂಗ್ ಚೇಂಜ್ ಆಕೋತ ಬರಾಕತೈತಿ ನೋಡ್ರಿ. ಇದು ಉರಿ ಮಾತ್ರ ಒಟ್ಟ ಜೋರ್ ಇಡಬಾರ್ದ್ರಿ. ಇದನ್ನ ಹುರ್ಕೊಳ್ ಮುಂದ ಪೂರ್ತಿ ಸ್ಲೋ ಇಟ್ಟ ಹುರಿಬೇಕು ನೋಡ್ರಿ. ಈಗ ಈಗಾಗಲೇ ಏನೈತ್ರಿ, Ammana aduge ಚಾನಲ್ದಾಗ ಜೋಳದ ಹಿಟ್ಟಿಂದು ಉಪ್ಪಿಟ್ಟು ಮಾಡಿ ಹಾಕಿವ್ರಿ ನಾವು. ಇವತ್ತು ಏನ್ ಮಾಡಿವಪ್ಪ ಅಂದ್ರ ಗೋಧಿ ಹಿಟ್ಟಿನ ಉಪ್ಪಿಟ್ಟು ಮಾಡಿವ್ರಿ ನಾವು. ನೋಡ್ರಿ, ಇಲ್ಲಿ ಈ ರೀತಿ ಅಷ್ಟು ಕೆಂಪು ಮುಡಿ ಮ್ಯಾಲ ಆಗುವರೆಗೂ ಹುರ್ಕೋಬೇಕ್ರಿ ಹಿಟ್ಟ. ನೋಡ್ರಿ, ಈಗ ಆಗಿಂದಕ ಈಗ ತೋರ್ಸುದಕ ಹೆಂಗೈತ್ರಿ ಉದೂರಂಗೆ ನೋಡ್ರಿ. ಈಗ ಅದ ಕಡಾವಿಗೆ ಎಣ್ಣೆ ಹಾಕಿ, ಎಣ್ಣೆ ಅಂತೂ ಕಾದೈತ್ರಿ, ಸಾಸ್ಮಿ ಹಾಕಿದ್ವಿ. ಸಾಸ್ಮಿ ಒಂದ್ ಈಟ್ ಚಟಪಟ ಅಂದ್ಗುಪ್ಲೆ ಕಡ್ಲಿ ಬೇಳೆ ಹಾಕಿದ್ವಿ. ಕಡ್ಲಿ ಬೇಳೆ ಆದಿಂದ ಉದ್ದಿನ ಬೇಳೆ ಹಾಕಿವ್ರಿ. ನೋಡ್ರಿ, ಈಗ ಉದ್ದಿನ ಬೇಳೆ ಆದ ನಂತರ ಜೀರಿಗೆ ಹಾಕಾಕತ್ತೀವ್ರಿ. ಜೀರಿಗೆನ ಫಸ್ಟ್ ಹಾಕ್ಬಾರ್ದ್ರಿ ಭಾಳ, ಯಾಕಂದ್ರ ಕಪ್ಪಾಗಿ ಬಿಡ್ತಾವ್ರಿ ಅವು ಜಲ್ದಿನ. ಸಾಸಿನ ಚಟಪಟ ಅಂದಿಂದನ ಇವೆಲ್ಲ ಕಡ್ಲಿ ಬೇಳೆ ಉದ್ದಿನ ಬೇಳೆ ಹಾಕಿದ್ದಿಂದ ಹಾಕ್ಬೇಕ್ರಿ. ಈಗ ನೋಡ್ರಿ, ಮೆಣಸಿನ್ಕಾಯಿ ಹಾಕಿದೀವಿ ನೋಡ್ರಿ. ಮೆಣಸಿನ್ಕಾಯಿ ಆದ ನಂತರ ಕ್ಯಾರೆಟ್ ಐತ್ರಿ, ಅದು ಸಣ್ಣ ಹಿಂಗೆ ಕಟ್ ಮಾಡೀವಿ. ಕ್ಯಾರೆಟ್ ಆದ ನಂತರ ಸೌತಿಕಾಯಿ ಹಾಕಿದೀವ್ರಿ. ಸೌತಿಕಾಯಿ ಆದ ನಂತರ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೀವ್ರಿ, ಉಳ್ಳಾಗಡ್ಡಿ ಸೇರ್ಸಿದೀವ್ರಿ. ಈ ತರ ಒಂದ್ಸಲ ನೀವು ಟ್ರೈ ಮಾಡ್ಕೊಂಡ್ ನೋಡ್ರಿ, ಗೋಧಿ ಹಿಟ್ಟಿನ ಉಪ್ಪಿಟ ಹೆಂಗ ಆಕೈತಿ ಅನ್ನೋದು ನಿಮ್ಗ ಗೊತ್ತಾಕತ್ರಿ. ಇಡೀ ಮನ್ ಮಂದಿ ಎಲ್ಲ ನನಗ್ ಬೇಕು ನನಗ್ ಬೇಕು ಅನ್ನೋ ತರ ಉಪ್ಪಿಟ್ಟು ಆಕೈತ್ರಿ ಇದು. ಈಗ ನೋಡ್ರಿ, ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಆದ ನಂತರ ಸಕ್ರೆ ಹಾಕಿದೀವಿ ನೋಡ್ರಿ. ಸಕ್ರೆ ಒಂದ್ ಸ್ವಲ್ಪ ಹಾಕಿವ್ರಿ ನೋಡ್ರಿ. ಈಗ ಅದನ್ನ ಹಾಕಿದ್ದಿಂದ ಚಲೋ ತಂಗ್ ಮಿಕ್ಸ್ ಕೊಡ್ಬೇಕ್ರಿ. ಮತ್ತ ನೋಡ್ರಿ, ಈಗ ಇದು ಒಂದ್ ಕಪ್ ನೀರ್ ಹಾಕಿದೀವ್ರಿ. ನೋಡ್ರಿ, ಈಗ ಒಂದ್ ಕಪ್ ಹಿಟ್ಟಿಗೆ ಟೋಟಲ್ ಆಗಿ ಎರಡ್ ಕಪ್ ನೀರ್ ಹಾಕಿವ್ರಿ. ಕರೆಕ್ಟ್ ಅಗ್ದಿ ಫಸ್ಟ್ ಕ್ಲಾಸ್, ಒಂದ್ ಸ್ವಲ್ಪ ಜಿಗಿಟಾಗಿಲ್ಲ. ಒಂದ್ಸಲ ಮಾತ್ರ ನಾವು ಮಾಡಿದಂಗೆ ಕರೆಕ್ಟಾಗಿ ಮಾಡ್ಕೊಂಡ್ ತಿಂದು ಹೆಂಗಾಗೈತೆ ಅನ್ನೋದು ನಮ್ಗೆ ಕಮೆಂಟ್ನ್ಯಾಗ ಹೇಳೋದಂತೂ ಮರಿಬೇಡ್ರಿ. ನೋಡ್ರಿ, ಈಗ ಯಾವ ರೀತಿ ಆಗೈತೆ ಅನ್ನೋದು ನಾವು ತೋರಿಸ್ತೀವ್ರಿ ನಿಮ್ಗೆ. ನೋಡ್ರಿ, ಒಂದ್ ಕಪ್ ಹಿಟ್ಟಿಗೆ ಎರಡ್ ಕಪ್ಪ ನೀರ್ ಹಾಕಿವ್ರಿ. ಮತ್ತ್ ಇದೆಲ್ಲ ಇದನ್ನ ಹಾಕಿವ್ರಲ್ಲ ನಾವು ಕ್ಯಾರೆಟ, ಸೌತಿಕಾಯಿ ಹಿಂಗೆ ಎಲ್ಲಾ ಥರ ಹಾಕಿ ಮಾಡ್ಕೊಂಡ್ ತಿಂದು ನೋಡ್ರಿ. ಭಾರಿ ಅಂದ್ರ ಭಾರಿ ಬೆಸ್ಟ್ ಹತ್ತತ್ರಿ ಇದು. ಉಪ್ಪಿಟ್ಟು ಮಾಡೋ ಸಣ್ಣ ರವದ್ದರ ಏನು ಮಾಡೋದ್ರಿ, ಇತ್ತ ಕೇಸರಿ ರವದ್ದರ ಏನು ಮಾಡೋದು, ಅಷ್ಟು ಮಸ್ತ್ ಹತ್ತತ್ರಿ. ನೋಡ್ರಿ ಈಗ ಇಲ್ಲೇ ಕಟ್ ಮಾಡಿದಂಥ ಕೊತ್ತಂಬರಿ ತಂದ ಸೇರ್ಸಿದೀವ್ರಿ ಅದಕ್ಕೆ. ಈ ರೀತಿ ಒಂದು ಸ್ವಲ್ಪ ಕೈ ಬಿಡ್ಲಾರ್ದ ಉರಿ ಅಗ್ದಿ ಸ್ಲೋ ಇಟ್ಕೊಂಡ ಬಾಳೋತಾನ ತೆಳಗ ಮೇಲೆ ತೆಳಗ ಮೇಲೆ ತಿರುಗಾಡ್ಕೋತ ಹೋಗ್ಬೇಕ್ರಿ ಇದನ್ನ. ನೋಡ್ರಿ, ಈ ರೀತಿ ಇಲ್ಲೇ ತಿರುವ್ಯಾಡ ತೋರ್ಸಾಕತ್ತೀವಿ ನೋಡ್ರಿ. ಅದೇನ ಅಷ್ಟು ಒಮ್ಮೆ ಸುರುವಿದ ಗುಪ್ಲೆ ಇದನ್ನ ಹೆಂಗೆ ತಿರುವುದಪ್ಪ ಗಂಟು ಆಕತಿ ಅನ್ಕೋಬೇಡ್ರಿ. ಯಾಕಂದ್ರೆ ಹಿಟ್ಟು ಚಂದಂಗೆ ಹುರಿದಿರ್ತೀವ್ರಿ ನಾವು. ಹುರಿದ್ರ ದಶಿಂದ ಒಟ್ಟ ಗಂಟು ಆಗೋದಿಲ್ರಿ, ಅಷ್ಟು ಮಸ್ತ್ ಆಕತಿ. ನೋಡ್ರಿ ಇಲ್ಲೇ ಯಾವ ರೀತಿ ಆಗೈತಿ ಅನ್ನೋದು ತೋರ್ಸಾಕತ್ತೀವಿ. ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡೀವ್ರಿ ನಾವು. ಗೋಧಿ ಹಿಟ್ಟಿನ ಉಪ್ಪಿಟ್ಟದ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ರಿ ಈಗ ಅದ್ರೊಳಗೆ ಹೆಂಗೆ ಎಲ್ಲ ಥರ ಕಾಣಕತ್ತೇವ್ ನೋಡ್ರಿ. ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕಡ್ಲಿ ಬೇಳಿ, ಉದ್ದಿನ ಬೇಳಿ, ಕ್ಯಾರೆಟ, ಸೌತಿಕಾಯಿ ಎಲ್ಲ ಥರ ಕಾಣಕತ್ತೈತ್ರಿ. ನೋಡಿದ್ರನ ಸದ್ದ ತಿನ್ಬೇಕು ಅನಸ್ತೈತಿ. ಎಲ್ಲರಿಗೂ ನಮಸ್ಕಾರ.